ನಮಸ್ಕಾರ. 5 ಗ್ಯಾರಂಟಿ ಅನುಷ್ಠಾನಗಳಲ್ಲಿ ನಂಬರ್ 1 ಕ್ಷೇತ್ರ ಚಿಕ್ಕಬಳ್ಳಾಪುರ. ಅಭಿವೃದ್ಧಿಯ ಪಥಕ್ಕೆ ಮುನ್ನುಡಿ ಬರೆದ pradeep eshwar, ಆರೋಗ್ಯ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟ ಮಹಾನ್ ನಾಯಕ. ಇದೇ ಇವತ್ತಿನ ವಿಶೇಷ ಅಪೂರ್ವ ಸಾಧಕ pradeep eshwar. Pradeep Eshwar ಕಾಂಗ್ರೆಸ್ನಲ್ಲಿ ಹುಟ್ಕೊಂಡ ಗಟ್ಟಿ ಗುಂಡಿಗೆಯ ಯುವ ಧ್ವನಿ. ಟೀಕೆಗಳಿಗೆ ಕಿವಿಗೊಡಲ್ಲ, ಕೆಲಸ ಮಾಡೋದನ್ನ ಮರೆಯೋದಿಲ್ಲ. ಅಧಿಕಾರಕ್ಕೆ ಬರೋ ಮೊದಲು ಹೇಳಿದ್ದನ್ನ ಚಾಚೂ ತಪ್ಪದಂತೆ ಮಾಡ್ತಾ ಬಂದಿರೋ ಮಾದರಿ ಶಾಸಕ pradeep eshwar. ನೀಟ್ ಕೋರ್ಸ್ನ ಮಾಸ್ಟರ್ ಟ್ರೈನರ್ ಅಂತಲೇ ಖ್ಯಾತಿಯನ್ನ ಹೊಂದಿರೋ pradeep eshwar ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಬಡ ಮಕ್ಕಳು, ಅನಾಥ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ. ತಮ್ಮ ಕ್ಷೇತ್ರದ ಜನರ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡುತ್ತಿದ್ದಾರೆ. ಹಾಗಾದ್ರೆ ಬನ್ನಿ, ನಮಸ್ತೆ ಚಿಕ್ಕಬಳ್ಳಾಪುರದಿಂದ ಇತಿಹಾಸ ಸೃಷ್ಟಿಸಿದ ಶಾಸಕ pradeep eshwar ಅವರ ನಿಸ್ವಾರ್ಥ ಸೇವೆಯನ್ನ ನೋಡೋಣ.
5 ಗ್ಯಾರಂಟಿ ಅನುಷ್ಠಾನಗಳಲ್ಲಿ ನಂಬರ್ 1 ಕ್ಷೇತ್ರ ಚಿಕ್ಕಬಳ್ಳಾಪುರ. ಅಭಿವೃದ್ಧಿಯ ಪಥಕ್ಕೆ ಮುನ್ನುಡಿ ಬರೆದ pradeep eshwar, ಆರೋಗ್ಯ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟ ಮಹಾನ್ ನಾಯಕ. ಇವರು ಸಿನಿಮಾ ಸೂಪರ್ ಸ್ಟಾರ್ ಅಲ್ಲ, ಆದ್ರೆ ಇವರ ಸ್ಟಾರ್ ಗಿರಿ ಮಾತ್ರ ಯಾರಿಗೂ ಕಮ್ಮಿ ಇಲ್ಲ. ಅನಾಥ ಹುಡುಗನೊಬ್ಬ ಅಸೆಂಬ್ಲಿಗೆ ಹೋಗಬಹುದು, ರಾಜಕಾರಣಿಯೊಬ್ಬ ಸಿನಿಮಾ ಸ್ಟಾರ್ಗಿಂತ ದೊಡ್ಡ ಕ್ರೇಜ್ ಹುಟ್ಟು ಹಾಕಬಹುದು ಅನ್ನೋದನ್ನ ತೋರಿಸಿರೋ ಪ್ರೌಡ್ ಮೋಟಿವೇಶನಲ್ ಮಾಸ್ಟರ್ ಇವರು. ಎಸ್, ಇವರು ಬೇರಾರೂ ಅಲ್ಲ, ಚಿಕ್ಕಬಳ್ಳಾಪುರದ ಸರದಾರ, one and only masterpiece Shri Pradeep Eshwar. Karnataka ರಾಜಕೀಯ ಇತಿಹಾಸದಲ್ಲಿ ಅನಾಥ ಹುಡುಗನೊಬ್ಬ ಅಸೆಂಬ್ಲಿ ಪ್ರವೇಶ ಮಾಡಿರೋದು ಇದೇ ಮೊದಲು. ಅಷ್ಟೇ ಅಲ್ಲದೆ ಪ್ರಭಾವಿ ಮಂತ್ರಿ ವಿರುದ್ಧ ಸಾಮಾನ್ಯ ಶಿಕ್ಷಕ ದಾಖಲೆಯ ಗೆಲುವು ಸಾಧಿಸುವ ಮೂಲಕ ಕಾಮನ್ ಮ್ಯಾನ್ ಕೂಡ ಶಾಸಕ ಆಗಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ.
ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಸ್ವಂತ ಪರಿಶ್ರಮದಿಂದ ಇಡೀ ಸೌತ್ ಇಂಡಿಯಾನೇ ಶೇಕ್ ಮಾಡಿದ ಗ್ರೇಟ್ ಕನ್ನಡಿಗ, ನೀಟ್ ಕೋರ್ಸ್ನ ಮಾಸ್ಟರ್ ಟ್ರೈನರ್ ಅಂತಲೇ ಖ್ಯಾತಿಯನ್ನ ಹೊಂದಿದ್ದಾರೆ pradeep eshwar. ಕನ್ನಡ ಮೊದಲು, ಕನ್ನಡಿಗರು ಮೊದಲು ಅನ್ನೋ ಈ ಕನ್ನಡಿಗ ಕರ್ನಾಟಕದ ಸ್ಫೂರ್ತಿಯ ಕಿಡಿ. ಯಾವುದೂ ಅಸಾಧ್ಯವಲ್ಲ, ಎಲ್ಲವೂ ಎಲ್ಲರಿಂದಲೂ ಸಾಧ್ಯ ಅನ್ನೋ ಸಾಧನೆಗೆ ನಿದರ್ಶನವೇ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನಪ್ರಿಯ ಶಾಸಕ pradeep eshwar. ಇವರು ರಾಜ್ಯ ಕಾಂಗ್ರೆಸ್ ಪಕ್ಷದ ಫೈರ್ ಬ್ರ್ಯಾಂಡ್. ಹೇಳಿದ್ದನ್ನೇ ಮಾಡುವ, ನುಡಿದಂತೆ ನಡೆಯುತ್ತಾ ಬಂದಿರೋ ಯುವ ನಾಯಕ. ಅಧಿಕಾರಕ್ಕೆ ಬರೋ ಮೊದಲು ಹೇಳಿದ್ದನ್ನ ಚಾಚು ತಪ್ಪದೆ ಮಾಡುತ್ತಾ ಬಂದಿರೋ ಮಾದರಿ ಶಾಸಕ pradeep eshwar. ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾಗಿ pradeep eshwar ರಾಜ್ಯದ ಯಾವೊಬ್ಬ ಶಾಸಕರು ಮಾಡಿರದಷ್ಟು ಕೆಲಸಗಳನ್ನ ಒಂದೇ ವರ್ಷದಲ್ಲಿ ಮಾಡಿದ್ದಾರೆ. pradeep eshwar ಕಾಂಗ್ರೆಸ್ನಲ್ಲಿ ಹುಟ್ಟಿಕೊಂಡ ಗಟ್ಟಿ ಗುಂಡಿಗೆಯ ಯುವಧ್ವನಿ. ಟೀಕೆಗಳಿಗೆ ಕಿವಿಗೊಡಲ್ಲ, ಕೆಲಸ ಮಾಡೋದನ್ನ ಮರೆಯಲ್ಲ. pradeep eshwar ಒಬ್ಬ ಗ್ರೇಟ್ ಲೀಡರ್, ರಾಜ್ಯದ ಫ್ಯೂಚರ್ ಲೀಡರ್ ಅಂತ ಜನ ಈಗಾಗಲೇ ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಹಾಗಾದ್ರೆ pradeep eshwar ಈವರೆಗೂ ಮಾಡಿರೋ ಕೆಲಸಗಳು, ಅವರ ಮುಂದಿನ ಯೋಜನೆಗಳು ಸೇರಿದಂತೆ ಈವರೆಗೂ ಯಾರೂ ಮಾಡದೇ ಇರೋ ಅನೇಕ ಕಾರ್ಯಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. pradeep eshwar ರಾಜಕೀಯಕ್ಕೆ ನಿನ್ನೆ ಮೊನ್ನೆ ಬಂದಿರೋ ಶಿಶು ಅಂತ ನೀವು ಅಂದ್ಕೊಳ್ಬಹುದು. ಆದ್ರೆ ಇದೇ ಶಿಶುವಿನ ಬದುಕಿನ ಅನುಭವ, ರಾಜಕಾರಣದ ಅನುಭವ ಸೇರಿನೇ ವಿಧಾನಸಭೆಗೆ ಪ್ರವೇಶಿಸಿರೋದು. ನಮಸ್ತೆ ಚಿಕ್ಕಬಳ್ಳಾಪುರದಿಂದ ಇತಿಹಾಸ ಸೃಷ್ಟಿಸಿದ ಶಾಸಕ, ಕ್ಷೇತ್ರದ ಜನರ ಸಮಸ್ಯೆಗೆ ಸ್ಪಂದಿಸಿದ ಜನನಾಯಕ, ಆರೋಗ್ಯ ಶಿಕ್ಷಣಕ್ಕೆ ಮಹತ್ವ ಕೊಟ್ಟ ಧೀಮಂತ ನಾಯಕ.
5 ಗ್ಯಾರಂಟಿ ಅನುಷ್ಠಾನಗಳಲ್ಲಿ ನಂಬರ್ 1 ಕ್ಷೇತ್ರ ಚಿಕ್ಕಬಳ್ಳಾಪುರ. ತಮ್ಮ ಕ್ಷೇತ್ರಕ್ಕೆ ಭರ್ಜರಿ ಅನುದಾನ, ಅಭಿವೃದ್ಧಿಯ ಪಥದಲ್ಲಿ ಚಿಕ್ಕಬಳ್ಳಾಪುರ. ವೀಕ್ಷಕರೇ, ಇಷ್ಟೆಲ್ಲ ಸಾಧನೆಯಲ್ಲಿ ಚಿಕ್ಕಬಳ್ಳಾಪುರದ ಶಾಸಕ pradeep eshwar ಒಂದೇ ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ. ಹಾಗಾಗಿನೇ ಹೇಳಿದ್ದು pradeep eshwar ಒಬ್ಬ ಗ್ರೇಟ್ ಲೀಡರ್, ರಾಜ್ಯದ ಫ್ಯೂಚರ್ ಲೀಡರ್ ಅಂತ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ pradeep eshwar ಸೇವೆ ನಾಡಿಗೆ ಮಾದರಿ. ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆ ಇವೆರಡೂ ದೇವಾಲಯಗಳು ಎಂದು ನಂಬಿರೋ ಏಕೈಕ ಶಾಸಕ ಅಂದ್ರೆ ಅವರು pradeep eshwar. ತಮ್ಮ ಕ್ಷೇತ್ರದಲ್ಲಿದ್ದ ಕೊರಗನ್ನ ಕೇವಲ ಒಂದೇ ವರ್ಷದಲ್ಲಿ ನೀಗಿಸಿದ ಈ ಸಾಹಸಿಯ ಸಾಧನೆಯ ಹಾದಿ ನಿಜಕ್ಕೂ ಸ್ಫೂರ್ತಿದಾಯಕ. ಚುನಾವಣೆ ಸಂದರ್ಭದಲ್ಲಿ ನಾನೊಬ್ಬ ಅನಾಥ ಹುಡುಗ, ನನ್ನ ಕ್ಷೇತ್ರದಲ್ಲಿ ಅಪ್ಪ ಅಮ್ಮ ಇಲ್ಲದ ನೋವು ಕಷ್ಟ ನನಗೆ ಕೊನೆಯಾಗ್ಲಿ ಅಂತ ಹೇಳಿದ್ದ ಶ್ರೀ pradeep eshwar ಚುನಾವಣೆ ಗೆಲ್ಲುತ್ತಿದ್ದಂತೆ ನುಡಿದಂತೆ ನಡೆದ್ರು. ತಮ್ಮ ಕ್ಷೇತ್ರದಲ್ಲಿ ಅಪ್ಪ ಅಮ್ಮ ಇಲ್ಲದ 52 ಅನಾಥ ಮಕ್ಕಳಿಗೆ pradeep eshwar ಆಸರೆಯಾಗಿದ್ದಾರೆ.
ಈ ಮಕ್ಕಳನ್ನ ಏನು ಬಿಟ್ಟೋಗಿರ್ತಾರೆ ಸರ್?
ಇವೆಲ್ಲ ಆಸ್ಪತ್ರೆಗಳಲ್ಲಿ ಬಿಟ್ಟು ಹೋಗುವಂಥವ್ರು.
ಹಾಂ, ಈಗ ಇದು ಅಡಾಪ್ಷನ್ಗೆ ಮಾಡಿ
ಮಕ್ಕಳು ಇರ್ಲಿಲ್ಲ.
ಅಡಾಪ್ಷನ್ ಪ್ರೋಸೆಸ್ ನಡೀತಾ ಇದೆ ಸರ್.
ಆಗಿದೆ ಸರ್. ಇದು ಸೆಂಟ್ರಲ್
ಮತ್ತು ಆ ಮಗುನ ಅವ್ರು ಚೆನ್ನಾಗಿ ನೋಡ್ಕೊತಿದ್ದೀರಲ್ವ, ಹೆಂಗೆ ಫಾಲೋ ಅಪ್ ಮಾಡ್ತೀರಾ?
ಹಾಂ, ಕೊಡ್ತೀನಿ ಕೊಡ್ತೀನಿ.
ಹೆಂಗೆ ಫಾಲೋ ಅಪ್ ಮಾಡ್ತೀರಾ ಸರ್?
ಸರ್. ಅಲ್ಲಿರೋ ಇದೇ ಥರ ಇನ್ಸ್ಟಿಟ್ಯೂಷನ್ ಅಲ್ಲೂ ಕೂಡ ಇರುತ್ತೆ ಸರ್.
ಇನ್ನು ಈಗ ಹೇಳ್ತಾ ಇದ್ದೀನಿ. ಆಯ್ ಆಯ್.
Pradeep ಅಂಕಲ್ಲು ನಮ್ಮೂರಿಗೆ ಬಂದಾಗ ನಮ್ಮ ಮನೆಗೂ ಬಂದಿದ್ದರು. ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ರು. ನೀವೇನು ಭಯ ಬೀಳಬೇಡ್ರಿ, ಅನಾಥ ಮಕ್ಳು ಅನ್ನೋದೇ ಬಿಟ್ಬಿಡ್ರಿ, ನಾನು ನಿಮ್ಮ ಅಪ್ಪ ಅಮ್ಮ ಥರ ಇರ್ತೀನಿ, ನನ್ನನ್ನೇ ಅಂದ್ಕೊಳ್ರಿ ಅಂತ ಹೇಳಿದ್ರು. ಅವರೆಲ್ಲ ಎತ್ಕೊಂಡಾಗ ನನ್ನ ತಂಗಿನೆಲ್ಲ ತಂದೆ ಥರ ಆಗಿತ್ತು. ಅವ್ರು ನಮ್ಮ ಅನಾಥ ಮಕ್ಕಳೇ ಅಲ್ಲ, ನಾವು ಅವ್ರಿರೋವರೆಗೂ ನಾವು ಏನು ಅಂದ್ಕೊಂಬಾರ್ದು ಅಂತ ಹೇಳಿದ್ರು. ನಾನಿರೋವರೆಗೂ ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲ ನಾನೇ, ಓದಿಸೋದು ನಾನೇ, ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು. ನೀವೇನು ಭಯ ಬೀಳಕ್ಕೆ ಹೋಗಬೇಡ್ರಿ, ನೀವೇನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ಸಾಧಿಸ್ರಿ ಅಂತ ಹೇಳಿದ್ರು.
ದಾಖಲೆ ಸೃಷ್ಟಿಸಿದ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ. ಕ್ಷೇತ್ರದಲ್ಲಿ 70,000 ಜನರ ನೇರ ಭೇಟಿ, ಸಮಸ್ಯೆಗೆ ಸ್ಪಂದಿಸಿದ ಜನನಾಯಕ. ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಿಂದ ಇತಿಹಾಸ ಸೃಷ್ಟಿಸಿದ ಚಿಕ್ಕಬಳ್ಳಾಪುರ ಶಾಸಕ pradeep eshwar ಅಧಿಕಾರಕ್ಕೆ ಬಂದ ವರ್ಷದಲ್ಲಿ ಅಂದಾಜು 70,000 ಜನರ ಸಮಸ್ಯೆಗಳನ್ನ ನೇರವಾಗಿ ಆಲಿಸಿ, ಪರಿಶೀಲಿಸಿ ಪರಿಹಾರ ಸೂಚಿಸಿದ್ದಾರೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ 25 ಕೋಟಿ ಅನುದಾನ. Pradeep Eshwar ತಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಬರೋಬ್ಬರಿ 25 ಕೋಟಿ ರೂಪಾಯಿ ಅನುದಾನವನ್ನ ತಂದಿದ್ದಾರೆ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅನುದಾನ ಅಂತ ನೋಡೋದಾದ್ರೆ, ಮಂಚೇನಹಳ್ಳಿ ಬಸ್ ನಿಲ್ದಾಣ ನವೀಕರಣಕ್ಕೆ 2 ಕೋಟಿ ಅನುದಾನ, 110 ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳ ಅಳವಡಿಕೆಗೆ 8.5 ಕೋಟಿ ಅನುದಾನ ಹಾಗೂ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ 14.50 ಕೋಟಿ ರೂಪಾಯಿ ಅನುದಾನ ತಂದುಕೊಟ್ಟಿದ್ದಾರೆ.
ಈಗ ಹಿಂಗೆ ಬಂದಾಗ ಯಾವ ರಸ್ತೆ ಹಾಕ್ಬೋದು ಅಂತ ಈಗ ನನ್ನ ಹತ್ರ ಒಂದು ವಿಶೇಷ ಅನುದಾನ ಒಂದು 25 ಕೋಟಿ ಇದೆ ಸರ್ಕಾರದ್ದು. ಆ ವಿಶೇಷ ಅನುದಾನದಲ್ಲಿ ಯಾವ ರಸ್ತೆಗೆ ನಿಜವಾಗ್ಲೂ ಸೂಕ್ತವಾಗಿದೆ, so irrespective of party, irrespective of councillor, ಎಲ್ಲಿ ನೆಸೆಸಿಟಿ ಇದೆ ಅನ್ನೋದು ಒಂದು ಗಮನಿಸ್ತಾ ಇದ್ದೀನಿ ಸರ್. ಅದ್ರ ಪ್ರಕಾರ ರಸ್ತೆ ಹಾಕ್ಕೊಂಡು ಹೋಗ್ತೀನಿ ಸರ್.
ತಮ್ಮ ಕ್ಷೇತ್ರದ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿದ ಧೀಮಂತ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಸುಮಾರು 6,000 ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಓದುತ್ತಿರುವ ಪ್ರತಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ 1,000 ರೂಪಾಯಿ ವಿದ್ಯಾರ್ಥಿ ವೇತನ ನೀಡುತ್ತಿದ್ದಾರೆ. ಜೊತೆಗೆ ಪದವಿ ಓದುತ್ತಿರುವ 1,000 ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ತಲಾ 5,000 ರೂಪಾಯಿ ವಿದ್ಯಾರ್ಥಿ ವೇತನ ನೀಡುತ್ತಿದ್ದಾರೆ. ಇನ್ನು ಇದಷ್ಟೇ ಅಲ್ಲ, ಕ್ಷೇತ್ರದಲ್ಲಿ ಬಡತನ ರೇಖೆಗಿಂತ ಕೆಳಗಿರೋ ಕುಟುಂಬಗಳ ಸಾವಿರಾರು ಅಂಗನವಾಡಿ ಹಾಗೂ ಶಾಲಾ ಮಕ್ಕಳಿಗೆ ಶಾಸಕ pradeep eshwar ಉಚಿತ ಬಟ್ಟೆ ವಿತರಿಸಿದ್ದಾರೆ. ರಾಜ್ಯಕ್ಕೆ ಮಾದರಿಯಾದ pradeep eshwar ಸೂಪರ್ 60. ಈ ವರ್ಷ ಸೂಪರ್ 60 ಹೆಸರಲ್ಲಿ ತಮ್ಮ ಕ್ಷೇತ್ರದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ, ಊಟದ ಜೊತೆಗೆ ಶ್ರೇಷ್ಠ ಉಪನ್ಯಾಸಕರಿಂದ ಹಾಗೂ ತಾವೇ ಸ್ವತಃ ಟ್ರೈನಿಂಗ್ ನೀಡ್ತಿದ್ರು pradeep eshwar. ತರಬೇತಿ ಪಡೆದ ವಿದ್ಯಾರ್ಥಿಗಳು ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗುವ ಮೂಲಕ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ದೇಶಾದ್ಯಂತ ಸುದ್ದಿಯಾಗಿದ್ದಾರೆ.
Pradeep Eshwar ಅವರು ಮಾಡಿರುವಂಥ ಸೂಪರ್ 60 ಅನ್ನೋ ಕಾರ್ಯಕ್ರಮಕ್ಕೆ ನಾನು ಸೆಲೆಕ್ಟ್ ಆಗಿದ್ದೆ. ಅಲ್ಲಿ ಹೋಗಿ ತುಂಬ ಚೆನ್ನಾಗಿ ಟೀಚಿಂಗ್ ಮಾಡಿದ್ರು ಸರ್. ಅಲ್ಲಿ ದಿನಕ್ಕೆ 2 ಸಬ್ಜೆಕ್ಟನ್ನು ತೊಗೊತಾ ಇದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅಲ್ಲಿ ಯಾರು ಚೆನ್ನಾಗಿ ಪಾಠ ಮಾಡ್ತಾರೋ ಅವ್ರನ್ನ ಕರ್ಕೊಂಬಂದು ತುಂಬ ಚೆನ್ನಾಗಿ ಟೀಚಿಂಗ್ ಮಾಡಿಸಿದ್ರು ಸರ್.
ನಾನು ಇವತ್ತು 10th ರಿಸಲ್ಟೇ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಅಂದರೆ ಜಾಸ್ತಿ ಬಂದಿದೆ. 595 ಸ್ಕೋರ್ ನಂದು, 95%. ತುಂಬ ಹ್ಯಾಪಿನೆಸ್ ಫೀಲ್ ಆಗ್ತಾ ಇದೆ ಆ ರಿಸಲ್ಟಿಂದ. ಮತ್ತು ನಮಗೆ ನಾನು ಟಾಪ್ 6ಅಲ್ಲಿ ಸೆಲೆಕ್ಟ್ ಆಗಿದ್ದೆ.
ನಂದು ಬಂದು 582% ಬಂದಿದೆ, 93%. ಇದು ತೆಗೆಯೋದಕ್ಕೆ, ಈ ಮಾರ್ಕ್ಸ್ ತೆಗೆಯೋದಕ್ಕೆ ನನಗೆ pradeep eshwar ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ.
ಸೂಪರಾಗಿ ಫೆಸಿಲಿಟೀಸ್ ಕೊಡ್ತಾಯಿದ್ದರು. ಅಲ್ಲಿ health, food, super super hygiene ಎಲ್ಲ ಕೊಟ್ಟಿದ್ದರು. ಅವರು ತುಂಬ ನಮಗೆ ಹೆಲ್ಪ್ ಮಾಡಿದರು.
600 ಬಡ ವಿದ್ಯಾರ್ಥಿಗಳಿಗೆ ಉಚಿತ ಸಿಇಟಿ ನೀಟ್ ಕೋರ್ಸ್. ಪರಿಶ್ರಮ ನೀಟ್ ಅಕಾಡೆಮಿ ಮೂಲಕ ಕನ್ನಡ ವಿದ್ಯಾರ್ಥಿಗಳಿಗೆ ರಾಷ್ಟ್ರಮಟ್ಟದಲ್ಲಿ ಶ್ರೇಷ್ಠ ಮೆಡಿಕಲ್ ಕಾಲೇಜುಗಳಲ್ಲಿ ಸೀಟ್ ದೊರಕಿಸಿಕೊಡ್ತಿರೋ ಕೀರ್ತಿ ಹೊಂದಿರೋ pradeep eshwar ಈ ಬಾರಿ ಕ್ಷೇತ್ರದ ಸುಮಾರು 600 ಬಡ ವಿದ್ಯಾರ್ಥಿಗಳಿಗೆ ಊಟ, ವಸತಿಯ ಜೊತೆಗೆ ಶ್ರೇಷ್ಠ ಶಿಕ್ಷಕರಿಂದ ಉಚಿತ ಸಿಇಟಿ ಹಾಗೂ ನೀಟ್ ಕೋರ್ಸ್ ತರಬೇತಿ ನೀಡಿದ್ದು, 90% ವಿದ್ಯಾರ್ಥಿಗಳು ಈ ಉಚಿತ ತರಬೇತಿಯಿಂದ ಉನ್ನತ ವ್ಯಾಸಂಗಕ್ಕೆ ಉಚಿತ ಸೀಟ್ ಗಿಟ್ಟಿಸಿಕೊಂಡಿದ್ದಾರೆ.
ಫ್ರೀ CET class ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗ್ತಾ ಇದೆ. ಒಂದೊಂದು ಸಬ್ಜೆಕ್ಟ್ಗೂ ಕೂಡ ತುಂಬ ಅಂದರೆ 15 ವರ್ಷ ಇರೋ ಎಕ್ಸ್ಪರ್ಟ್ಸ್ ಎಲ್ಲ ಬರ್ತಾರೆ. ಆದರೆ ನಮಗೆ ನೋಡ್ಕೊಳ್ಳೋಕ್ಕೆ ಅಂತ ಹೇಳಿ ಪ್ರೇಮ ಮ್ಯಾಮ್ ಇದ್ದಾರೆ. ಅವ್ರನ್ನೂ ಕೂಡ ತಮ್ಮ ಮಕ್ಕಳಂತೆ ನಮ್ಮನ್ನು ರಕ್ಷಣೆ ಮಾಡ್ತಾರೆ.
ಇಲ್ಲಿ ಕೊಡೋ ಎಜುಕೇಷನ್ ಎಲ್ಲ ಹೇಳೋಕ್ಕೆ ಪದಗಳು ಸಾಲದು ಅಂತ ಹೇಳ್ತೀನಿ. ಯಾಕಂದರೆ ನಾನು ಇಂಥ ಪರ್ಸನ್ನ, ಈ ಥರ ಇರೋ MLAನ ನಾನು ಇದುವರೆಗೂ ನೋಡಿದ್ದಿಲ್ಲ.
ನೀಟ್ ಕೋಚಿಂಗ್ಗೆ ಅಂದರೆ ತುಂಬ ಆಗುತ್ತಲ್ವ, ಅದಕ್ಕೆ ಇಲ್ಲಿ ಬರ್ತಿರೋದಕ್ಕೆ ನನಗೆ ಅಲ್ಲಿ ದುಡ್ಡು ಕಟ್ಟಿ ಹೇಳ್ಕೊಡೋದು ಅಷ್ಟು, ಅದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ ನನಗೆ.
ಶಾಸಕ pradeep eshwar ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ. 5 ಗ್ಯಾರಂಟಿ ಅನುಷ್ಠಾನಗಳಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಮೊದಲ ಸ್ಥಾನದಲ್ಲಿದೆ ಹಾಗೂ ತಮ್ಮ ಕ್ಷೇತ್ರದ ಜನರ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರೆ.
ತಮ್ಮ ಕ್ಷೇತ್ರದಲ್ಲಿ ಆರೋಗ್ಯಕ್ಕೆ ಆದ್ಯತೆ ಕೊಟ್ಟ ಶಾಸಕ pradeep eshwar. ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಪ್ರಾಣ ರಕ್ಷಣೆಗೆ ಪಣತೊಟ್ಟು ನಿಂತಿರೋ ಶಾಸಕ pradeep eshwar ಶಿಕ್ಷಣದ ಜೊತೆ ಮೊದಲ ಆದ್ಯತೆ ನೀಡಿರೋದು ಜನರ ಆರೋಗ್ಯ ವಿಚಾರಕ್ಕೆ. ಸ್ವಂತ ದುಡಿಮೆಯಲ್ಲಿ ಉಚಿತ ಆಂಬ್ಯುಲೆನ್ಸ್ ಸೇವೆ ಒದಗಿಸಿದ್ದಾರೆ. ಈವರೆಗೂ ಕ್ಷೇತ್ರದ ವಿವಿಧೆಡೆ ಸುಮಾರು 50ಕ್ಕೂ ಹೆಚ್ಚು ಉಚಿತ ಆರೋಗ್ಯ ಶಿಬಿರಗಳನ್ನು ಮಾಡಿದ್ದಾರೆ. ಈ ಪೈಕಿ ಸುಮಾರು 10,000 ಜನ ಈ ಸೇವೆಯ ಅನುಕೂಲವನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ 500ಕ್ಕೂ ಹೆಚ್ಚು ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಿ ಜೀವ ಉಳಿಸಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಸುಮಾರು 10 ಆಂಬ್ಯುಲೆನ್ಸ್ ನಿತ್ಯ ಕಾರ್ಯನಿರ್ವಹಿಸುತ್ತಿವೆ. 5 ಗ್ಯಾರಂಟಿಗಳ ಅನುಷ್ಠಾನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನಮನ್ನಣೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ ಹಾಗೂ ಮಹಿಳೆಯರಿಗೆ ಉಚಿತ ಪ್ರಯಾಣ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಕೊಟ್ಟ ಮಾತನ್ನ ಉಳಿಸಿಕೊಂಡಿದೆ. pradeep eshwar ಕ್ಷೇತ್ರದಲ್ಲಿ ಬಹುತೇಕ ಎಲ್ಲಾ ನಾಗರಿಕರು ಈ ಸೇವೆಯ ಅನುಕೂಲವನ್ನ ಪಡೆದುಕೊಂಡಿದ್ದಾರೆ. ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಕಾರ್ಯನಿರ್ವಹಣೆ ಮಾಡುವಲ್ಲಿ pradeep eshwar ಯಶಸ್ವಿಗೊಳಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಸುಂಕ ಮನ್ನಾ, ಕ್ಷೇತ್ರದ ಆಟೋ ಚಾಲಕರಿಗೆ ಧನಸಹಾಯ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳಿಗೆ ಸುಂಕ ಮನ್ನಾ ಮಾಡಿ ಬಡ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ pradeep eshwar. ಅಷ್ಟೇ ಅಲ್ಲದೆ ತಮ್ಮ ಕ್ಷೇತ್ರದ ಸುಮಾರು 1,000 ಆಟೋ ಚಾಲಕರಿಗೆ ಸಹಾಯಾರ್ಥ ತಲಾ 5,000 ರೂಪಾಯಿಗಳನ್ನು ನೀಡಿದ್ದಾರೆ. ಇನ್ನು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಬಸ್ ಸಂಪರ್ಕವೇ ಇಲ್ಲದ ಊರುಗಳಿಗೆ ಬಸ್ ಸಂಚಾರ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಸಾಮಾನ್ಯರ ಬದುಕಿಗೆ ಅನುಕೂಲವಾಗುವಂತಹ ಮತ್ತು ಅವಶ್ಯಕವಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಕಾರ್ಯದಲ್ಲಿ ಶಾಸಕ pradeep eshwar ನಿರಂತರ ಕೆಲಸ ಮಾಡ್ತಿದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ 70,000 ಸೀರೆ ಹಂಚಿಕೆ. ಚುನಾವಣೆ ಗೆಲುವಿನ ನಂತರ ಇಲ್ಲಿಂದ ಪ್ರತಿ ವರ್ಷ ಕ್ಷೇತ್ರದ ಮನೆ ಮನೆಯ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಅರಿಶಿಣ ಕುಂಕುಮ ಮತ್ತು ಸೀರೆ ಉಡುಗೊರೆಯಾಗಿ ನೀಡೋದಾಗಿ ಹೇಳಿದ್ದ pradeep eshwar ಎರಡನೇ ವರ್ಷವೂ ಅದನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಸುಮಾರು 70,000 ಸೀರೆಗಳನ್ನ ಮನೆ ಮನೆಗೆ ಹಂಚಿದ್ದಾರೆ. ರೈತರ ಹೂವಿನ ಮಾರುಕಟ್ಟೆ ಅಭಿವೃದ್ಧಿಗೆ ಚಾಲನೆ. ಕೃಷಿ ಪ್ರಧಾನ ಕ್ಷೇತ್ರವಾಗಿರೋ ಚಿಕ್ಕಬಳ್ಳಾಪುರದ ರೈತರ ಬಹುದಿನದ ಬೇಡಿಕೆ ಹೂವಿನ ಮಾರುಕಟ್ಟೆ ಅಭಿವೃದ್ಧಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ.
ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಏಳಿಗೆಗೆ ಶ್ರಮಿಸ್ತಾ ಇರೋ ಶಾಸಕ pradeep eshwar ತಮ್ಮ ಕ್ಷೇತ್ರಕ್ಕೆ ಹಲವು ಕೈಗಾರಿಕೆಗಳು ಹಾಗೂ ಮೆಟ್ರೋ ತರೋ ಯೋಜನೆಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ.
ಬೆಂಗಳೂರಿಗೆ ಅಂಟಿಕೊಂಡಿರೋ ಕೈಗಾರಿಕೋದ್ಯಮಕ್ಕೆ ಹೆಚ್ಚು ಅನುಕೂಲಕರವಾಗಿರೋ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕ್ಷೇತ್ರದ ಜನತೆ ಉದ್ಯೋಗಾವಕಾಶ ಸೃಷ್ಟಿಸೋ ಹಲವು ಕೈಗಾರಿಕೆಗಳನ್ನ ತರೋ ಯೋಜನೆ ಮುಂದುವರೆದಿದೆ. ಈ ನಡುವೆ ಶಾಸಕ pradeep eshwar ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ರೈಲನ್ನ ತರೋ ಯೋಜನೆಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಹೀಗೆ ವರ್ಷದಲ್ಲಿ ರಾಜ್ಯದಲ್ಲಿ ಯಾವ ಎಂಎಲ್ಎನೂ ಮಾಡದ ಸಾಧನೆ ಮತ್ತು ಸೇವೆಯನ್ನ ಮಾಡಿರೋ pradeep eshwar ಚಿಕ್ಕಬಳ್ಳಾಪುರ ಕ್ಷೇತ್ರದ ಹೆಮ್ಮೆ ಮತ್ತು ರಾಜ್ಯದ ಮಾದರಿ ಶಾಸಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.